ಬ್ಲಡಿ ಮೇರಿ ಭಾಗ ಎರಡು. ಮೊದಲಿನ ಭಾಗದಲ್ಲಿ ನೀವು ನೋಡಿದ್ದೀರಾ ಹೇಗೆ ಶ್ಯಾಮ್ನ ಆಗಿರೋ ಆಕಸ್ಮಿಕ ಸಾವಿನಿಂದ ಶಿವಂ ಬಹಳ ದುಃಖದಲ್ಲಿದ್ದ. ಅವನಿಗೆ ಗೊತ್ತಾಗ್ತಾ ಇರಲಿಲ್ಲ ಕೊನೆಗೂ ಅವನ ಗೆಳೆಯನ ಜೊತೆ ಈ ಥರ ಏನಾಯ್ತಂತ. ನಿಮಗೇನ್ ಅನ್ಸುತ್ತೆ, ಏನೇ ಕೆಲಸ ಬ್ಲೇಡಿ ಮಾರಿದೆ ಇದೇನಾ, ಬೇರೆ ಯಾರ್ದಾದ್ರೂ ಇದೇನಾ? ನೋಡಿ ಮುಂದೆ ಶ್ಯಾಮ್ನ ಈ ತರ ಆಕಸ್ಮಿಕ ಸಾವಿನಿಂದ ಶಿವಂಗೆ ಆಘಾತವಾಗಿತ್ತು. ಅವನಿಗೆ ಇನ್ನುವರೆಗೆ ಗೊತ್ತಾಗ್ತಾ ಇರಲಿಲ್ಲ ಶ್ಯಾಮನ ಸಾವಾಗಿದೆ, ಅದು ಹೇಗಾಗಿದೆ ಅಂತ. ಕೊನೆಗೂ ಈ ತರ ಏನಾಗಿದೆ ಶ್ಯಾಮ್ನ ಜೊತೆ, ಅದರಿಂದ ಅವನ ಸಾವಾಯ್ತು. ತನ್ನದೇ ವಿಚಾರಗಳಲ್ಲಿ ತುಂಬಿರೋ ಶಿವಂ ಇವಾಗ ಎಲ್ಲವೂ ತಿಳ್ಕೊಬೇಕು ಅನ್ಕೊಂಡಿದ್ದ. ಅದಕ್ಕಾಗಿ ಅವನು ಮರೋ ದಿವಸ ಬೆಳಗಾಗಿದ್ದಲೇ ಶ್ಯಾಮ್ನ ಮನೆಗೆ ಹೋಗೋದು ನಿರ್ಧಾರ ಮಾಡಿದ್ದ. ಅಲ್ಲಿ ತಲುಪಿ ತನ್ನ ಗೆಳೆಯನ ಅಮ್ಮನಿಗೆ ಕೆಟ್ಟ ಸ್ಥಿತಿಯಲ್ಲಿ ನೋಡಿದ್ದ. ಅದರಿಂದ ಅವನ ಮನಸ್ಸು ಕೂಡ ದುಃಖವಾಯಿತು. ಅವನು ಶ್ಯಾಮ್ನ ತಾಯಿ ಜೊತೆ ಮಾತಾಡ್ಬೇಕು ಅನ್ಕೊಂಡಿದ್ದ, ಅದರಿಂದ ಶಿವಂನ ಸಾವಿಗೆ ಪತ್ತೆ ಹಚ್ಚೋದಕ್ಕೆ. ಆದರೆ ಈ ಥರ ಶ್ಯಾಮ್ನ ಅಮ್ಮ ಸ್ಥಿತಿ ನೋಡಿ ಅವನಿಗೆ ಈ ಥರ ಮಾಡ್ಬೇಕು ಅನ್ಸ್ಲಿಲ್ಲ. ಮತ್ತೆ ಅವನು ಅಲ್ಲೇ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ. ಅಳುತ್ತಾ ಅಳುತ್ತಾ ಶಿವಂ ಶ್ಯಾಮ್ನ ರೂಮ್ನಲ್ಲಿ ತಲುಪಿದ್ದ. ಅಲ್ಲೇ ಒಡೆದಿದ್ದ ಕನ್ನಡಿಗೆ ನೋಡಿ ಅವನಿಗೇನೋ ವಿಚಿತ್ರವಾಗಿ ಅನಿಸ್ತಾ ಇತ್ತು. ಅವಾಗ್ಲೇ ಅವನ ಕಣ್ಣು ಕರಗಿದ್ದ ಮೋಂಬತ್ತಿ ಕಡೆ ಬಿದ್ದಿತ್ತು. ಶಿವಂಗೆ ಇವಾಗ ಈ ಮಾತಿನ ಮೇಲೆ ಏನೋ ಸಂಶಯ ಬರುತ್ತಿತ್ತು.
ಕನ್ನಡಿ ಒಡೆದಿದ್ದಿದೆ, ಕರಗಿರೋ ಮೇಣಬತ್ತಿ. ಎಲ್ಲಿ ಶ್ಯಾಮ್ ಬ್ಲಡಿ ಮೇರಿನ ಚಾಲೆಂಜ್ ಟ್ರೈ ಮಾಡಿರಬಹುದು. ಹೇ ದೇವರೇ, ಇದು ನನ್ನಿಂದ ಎಷ್ಟು ತಪ್ಪಾಗಿದೆ. ನನಗೋಸ್ಕರ ಶ್ಯಾಮ್ ತನ್ನ ಪ್ರಾಣ ಕಳ್ಕೊಂಡಿದ್ದಾನೆ.
ಶಿವಂಗೆ ಈ ಮಾತು ಗೊತ್ತಾಗಿ ಬಿಟ್ಟಿತ್ತು. ಆದರೆ ಇವಾಗ ತಿಳ್ಕೊಬೇಕು ಅನ್ಕೊಂಡಿದ್ದ ಕೊನೆಗೂ ಶ್ಯಾಮ್ನ ಜೊತೆ ಈ ತರ ಏನಾಗಿದೆ ಅಂತ. ಅದರಿಂದ ಅವನ ಸಾವಾಯ್ತು. ಹೇಗೆ ಆ ಬ್ಲೇಡಿ ಮಾರಿ ಅವನಿಗೆ ಸಾಯಿಸಿರಬಹುದು. ಈ ಮಾತಿನ ಪತ್ತೆ ಹಚ್ಚುವುದಕ್ಕೆ ಶಿವಂ ನೇರವಾಗಿ ತನ್ನ ಮನೆಗೆ ತಲುಪಿದ್ದ. ಮತ್ತೆ ಬಹಳ ಸಮಯವರೆಗೆ ಯೋಚಿಸ್ತಾ ಇದ್ದ.
ಕೊನೆಗೂ ನಾನು ಈ ಥರ ಏನ್ ಮಾಡ್ಲಿ? ಶ್ಯಾಮ್ ಜೊತೆ ಆಗಿರೋ ಎಲ್ಲ ಘಟನೆ ನನಗೆ ಗೊತ್ತಾಗೋ ಥರ. ಒಂದ್ ವೇಳೆ ಬ್ಲಡಿ ಮೇರಿಯ ಚಾಲೆಂಜ್ ಟ್ರೈ ಮಾಡಿದರೆ ಮತ್ತೆ ಯಾರಿಗೆ ಗೊತ್ತು, ಅದು ನನ್ನ ಹಿಂದೆ ಬಿದ್ದು ಬೀಳುತ್ತೇನೋ. ಮತ್ತೆ ಈ ಥರ ನಾನು ಏನ್ ಮಾಡ್ಲಿ?
ಬಹಳ ಸಮಯವರೆಗೆ ಶಿವಂ ಕೇವಲ ಯೋಚಿಸ್ತಾ ಇದ್ದ. ಅವಾಗ್ಲೇ ಅವನಿಗೆ ಒಂದು ಉಪಾಯ ಸಿಕ್ಕಿತ್ತು.
ಯಾಕೆ ನಾನು ಒಯ್ಜಾ ಬೋರ್ಡ್ಗೆ ಉಪಯೋಗಿಸಬಾರ್ದು? ಇಂಥದ್ರಲ್ಲಿ ನಾನು ಆ ಶಕ್ತಿಗೆ ಕೂಡ ಕರೆದ್ಕೋತೀನಿ, ಮತ್ತೆ ಹಾಗೆ ಎಲ್ಲ ಮಾತು ತಿಳ್ಕೊತೀನಿ ಕೂಡ.
ಶಿವಂ ಏನು ಯೋಚಿಸಿದ್ನೋ ಅದೇ ಮಾಡಿದ್ದ.
ಆದರೆ ಅವನು ಆ ಕರಿ ಶಕ್ತಿಗೆ ಕರೆಯಲು ತನ್ನ ಮನೆ ಬಿಟ್ಟು ಶ್ಯಾಮ್ನ ಮನೆಗೆ ಹಾರಿಸಿದ್ದ. ಯಾಕಂದರೆ ಅದಕ್ಕೆ ಅಲ್ಲಿ ಕರೆಯೋದು ಇನ್ನೂ ಸುಲಭವಾಗಿತ್ತು. ಅದಕ್ಕಾಗಿಯೇ ಅವನು ಅದೇ ರಾತ್ರಿಯಲ್ಲಿ ಶ್ಯಾಮ್ನ ಮನೆಗೆ ತಲುಪಿದ್ದ. ಶ್ಯಾಮ್ನ ರೂಮ್ನಲ್ಲಿ ಹೋಗಿದ್ದಲೇ ಅವನು ಎಲ್ಲ ಲೈಟ್ಸ್ ಬಂದ್ ಮಾಡಿದ್ದ. ಮತ್ತೆ ಮೋಂಬತ್ತಿಯಿಂದ ರೂಮ್ನಲ್ಲಿ ಬೆಳಕು ಮಾಡಿ ಒಯ್ಸಾ ಬೋರ್ಡ್ಗೆ ನೆಲದ ಮೇಲೆ ಇಕ್ಕಿದ್ದ.
ಒಂದ್ ವೇಳೆ ಯಾವ್ದಾದ್ರೂ ಆತ್ಮ ಈ ರೂಮ್ನಲ್ಲಿ ಇದ್ರೆ ನನಗೆ ಸಂಕೇತ ಕೊಡಿ. ಒಂದ್ ವೇಳೆ ಯಾವ್ದಾದ್ರೂ ಆತ್ಮ ಈ ರೂಮ್ನಲ್ಲಿ ನನ್ನ ಜೊತೆ ಇದ್ರೆ ನನಗೆ ನೀವು ಇರೋದು ಸಂಕೇತ ಕೊಟ್ಬಿಡಿ.
ಬಹಳ ಸಮಯವರೆಗೆ ಶಿವಮ್ ಅಲ್ಲಿ ಯಾರಾದರೂ ಇದ್ದೀರಾ ಅಂತ ಕೇಳಿದ್ದ. ಆದರೆ ಅವನಿಗೆ ಅಲ್ಲಿ ಯಾವುದೂ ಉತ್ತರ ಸಿಗಲಿಲ್ಲ. ಮತ್ತೆ ಅಕಸ್ಮಾತ್ ವೇಗ ಗಾಳಿಯ ಜೊತೆಗೆ ಒಯ್ಸಾ ಬೋರ್ಡ್ ಮೇಲೆ ಯಾವುದೋ ಅದೃಶ್ಯ ಶಕ್ತಿ ಅವನಿಗೆ ಉತ್ತರ ಕೊಟ್ಟಿತ್ತು. ಇದು ನೋಡ್ಬಿಟ್ಟು ಶಿವಮ್ ಮತ್ತೊಮ್ಮೆ ಕೇಳಿದ್ದ,
ಏನ್ ನಿನಗೆ ನನ್ನ ಗೆಳೆಯ ಶ್ಯಾಮ್ನ ಹತ್ಯೆಯ ಬಗ್ಗೆ ಏನಾದ್ರೂ ಗೊತ್ತಿದೆನಾ?
ಆ ಅದೃಶ್ಯ ಶಕ್ತಿಯೇ ಈ ಪ್ರಶ್ನೆಯ ಉತ್ತರ ಹಾನಲ್ಲಿ ಕೊಟ್ಟಿತ್ತು.
ಏನ್ ನೀನೇ ಬ್ಲಡಿ ಮೇರಿ ಇದೀಯಾ? ಏನ್ ನೀನ್ ನನಗೆ ಹೇಳಬಹುದಾ ಆ ದಿವಸ ನನ್ನ ಗೆಳೆಯನ ಜೊತೆ ಏನಾಗಿತ್ತು ಅಂತ?
ಹೀಗೆ ಹೇಳಿದ್ಮೇಲೆ ರೂಮ್ನಲ್ಲಿ ವೇಗ ವೇಗ ಗಾಳಿ ಬೀಸುತ್ತಿತ್ತು. ಮತ್ತೆ ಹಾರುತ್ತಿರುವ ಕೆಲವು ಸಾಮಾನುಗಳು ಶಿವಮ್ನ ತಲೆ ಮೇಲೆ ಬಿದ್ದ್ಬಿಟ್ಟಿತ್ತು. ಮತ್ತೆ ಅವನು ಅದರಿಂದ ತಲೆ ತಿರುಗಿ ಬಿದ್ದ.
ಗೊತ್ತಿಲ್ಲ ನನ್ನ ಜೊತೆ ಅಕಸ್ಮಾತ್ ಇದೇನೂ ಆಗ್ತಾ ಇದೆ ಅಂತ. ನನಗೆ ನನಗೆ ನಿದ್ದೆನೂ ಬರ್ತಾ ಇಲ್ಲ. ಮತ್ತೆ ಇದು ಭಯಂಕರವಾದ ಕನಸು ಬರೋದು ಬಂದ್ ಆಗ್ತಾ ಇಲ್ಲ. ಇದು ಇದು ಏನಾಗ್ತಾ ಇದೆ? ಆ ಯಾರಿದ್ದಾರೆ ಇಲ್ಲಿ? ಯಾರಿದ್ದೀರಾ? ಮತ್ತೆ ಮತ್ತೆ ಇದು ಯಾರು ಮಾಡ್ತಾ ಇದ್ದಾರೆ? ಆ ಯಾರಿದ್ದಾರೆ ಇಲ್ಲಿ? ಬ್ಲಡಿ ಮೇರಿ.
ತನ್ನ ಅಕ್ಕಪಕ್ಕದ ನೋಟವನ್ನು ನೋಡಿ ಶ್ಯಾಮ್ ಬಾಲೇನೆ ಭಯಪಟ್ಟಿದ್ದ. ಮತ್ತೆ ಅವನು ಹೊರಗೆ ಹೋಗೋ ಪ್ರಯತ್ನ ಕೂಡ ಮಾಡಿದ್ದ. ಆದರೆ ಆ ಸುಂಟರಗಾಳಿ ಶ್ಯಾಮ್ಗೆ ತನ್ನದೇ ಒಳಗೆ ತಗೊಂಡಿತ್ತು. ಮತ್ತೆ ಕೆಲವೇ ಸಮಯದಲ್ಲಿ ಅವನದು ಸಾವಾಗಿ ಬಿಟ್ಟಿತ್ತು.
ಇದೇನಿತ್ತು ಅಂದ್ರೆ ನನ್ನ ಗೆಳೆಯನ ಪ್ರಾಣ ಆ ಬ್ಲಡಿ ಮೇರಿನೇ ತಗೊಂಡಿದ್ದೇನಾ?
ಶಿವಮ್ಗೆ ಇವಾಗ ಗೊತ್ತಾಗಿ ಹೋಗಿತ್ತು ಕೊನೆಗೂ ಆ ದಿವಸ ಶ್ಯಾಮ್ನ ಜೊತೆ ಏನು ಮತ್ತೆ ಹೇಗಾಯ್ತಂತ. ಆದರೆ ಶಿವಮ್ಗೆ ಏನ್ ಮಾಡಕ್ ಬರ್ತಿತ್ತು? ಯಾಕಂದರೆ ಈ ಬ್ಲೇಡಿ ಮಾರಿಗೆ ಏನು ಮಾಡಕ್ಕೆ ಬರ್ತಾ ಇರಲಿಲ್ಲ. ಅವಾಗ್ಲೇ ರೂಮ್ನಲ್ಲಿ ಬೇರೆ ಥರನೇ ಹಾದಿ ನಡೀತಾ ಇತ್ತು. ಮತ್ತೆ ನೋಡುತ್ತಾ ನೋಡುತ್ತಾ ರೂಮ್ನಲ್ಲಿ ಹಾಗೇನೆ ಸುಂಟರ ಗಾಳಿ ಬಂದಿತ್ತು. ಶಿವಮ್ಗೆ ಏನೂ ಅರ್ಥನೇ ಆಗ್ತಾ ಇರಲಿಲ್ಲ. ಯಾಕಂದರೆ ಅವನಂತೂ ಇನ್ನೂವರೆಗೆ ಬ್ಲೇಡಿ ಮಾರಿಗೆ ಕರೆದೇ ಇರಲಿಲ್ಲ ಅಂತ. ಮತ್ತೆ ಏನು ಅವನ ರೂಮ್ನಲ್ಲಿ ಇದ್ದಿತ್ತು ಅದೇನಿತ್ತಂತ. ಅದರ ನಂತರ ಅವನು ಹೋಯ್ಜಾ ಬೋರ್ಡ್ನಲ್ಲಿ ಕೇಳಿದ್ದ.
ಏನ್ ನೀನು ಬ್ಲಡಿ ಮೇರಿ ಇದೀಯಾ? ಆದ್ರೆ ನಾನಂತೂ ಬ್ಲಡಿ ಮೇರಿಗೆ ಕರ್ದೇ ಇಲ್ವಲ್ಲ.
ಶಿವಮ್ ಈಗ ಹೇಳಿದ್ಮೇಲೆ ರೂಮ್ನಲ್ಲಿ ವೇಗ ವೇಗವಾಗಿ ನಗುವ ಶಬ್ದ ಕೇಳಿ ಬರುತ್ತಿತ್ತು. ಶಿವಮ್ ಇವಾಗ ಅರ್ಥ ಮಾಡ್ಕೊಂಡಿದ್ದ, ಇದು ಯಾವ ಬ್ಲಡಿ ಮ್ಯಾರಿ ಇಲ್ಲ, ನಿಜಕ್ಕೂ ಬೇರೆ ಯಾವುದೋ ರಾಕ್ಷಸಿಯ ನೆರಳಿದೆ ಅಂತ. ಅದು ಅವನಿಗೆ ಬ್ಲಡಿ ಮ್ಯಾರಿ ಹಾಗೆ ಕಾಡ್ತಾ ಇದೆ ಅಂತ. ಯಾಕಂದ್ರೆ ಬ್ಲಡಿ ಮ್ಯಾರಿಗೆ ಕರೆಯೋದಕ್ಕಂತೂ ಅದಕ್ಕೆ ಮೂರು ಸಾರಿ ಅದರ ಹೆಸರು ಕರಿಬೇಕಾಗುತ್ತೆ. ಮತ್ತೆ ಕೊನೆಗೂ ಇದು ಯಾರಿದ್ದಾರೆ, ಮತ್ತೆ ಅದು ಅವನ ಗೆಳೆಯನಿಗೆ ಯಾಕೆ ಸಾಯಿಸಿದೆ, ಮತ್ತೆ ಇವಾಗ ಅವನಿಗೂ ಯಾಕೆ ಸಾಯಿಸ್ಬೇಕು ಅನ್ಕೊಂತ ಇದೆ. ಕೆಲವೊಂದು ಸಾರಿ ಒಂದೊಂದು ಸಾರಿ ಬೇರೆ ರಾಕ್ಷಸಿಯರಿಗೆ ಕರೆಯಲು ಪ್ರಯತ್ನ ಮಾಡ್ತೀವಿ. ಒಂದು ವೇಳೆ ಬೇರೆ ಆತ್ಮ ನಮ್ಮ ಹತ್ತಿರ ಆ ಸಮಯದಲ್ಲಿರುತ್ತೋ ಅವಾಗ ಅದು ನಮ್ಮಿಂದ ಬೀಳುತ್ತೆ, ಹಿಂದೆ ಬಿದ್ಬಿಟ್ಟು ಸಾಯಿಸೋ ಪ್ರಯತ್ನ ಮಾಡುತ್ತೆ. ಹೀಗೇನೆ ಸ್ವಲ್ಪ ಶ್ಯಾಮ್ನ ಜೊತೆನೂ ಆಗಿದೆ, ಮತ್ತೆ ಇವಾಗ ಶಿವಮ್ನ ಜೊತೆನೂ ಹೀಗೆ ಆಗ್ತಾ ಇದೆ. ಆದರೆ ಅವಾಗ್ಲೇ
ಯಾರನ್ನೂ ಇದ್ದೀರಾ, ನನ್ ಮುಂದೆ ಬಂದ್ಬಿಡಿ.
ಶಿವಮ್ ಈ ಥರ ತಿಳಿಸಿದ ಮೇಲೆ ಒಂದು ಕರಿ ನೆರಳು ಅವನ ಮುಂದೆ ಬಂದಿತ್ತು. ಅದರ ಕಣ್ಣು ಬಹಳ ಕೆಂಪು ಮತ್ತು ಶರೀರ ಅರ್ಧ ಭಾಗ ಇರಲಿಲ್ಲ. ಅದು ನೋಡ್ಬಿಟ್ಟು ಶಿವಂ ಬಹಳ ಗಾಬರಿ ಪಟ್ಟಿದ್ದ. ನೋಡುತ್ತಾ ನೋಡುತ್ತಾ ಅರ್ಧ ಭಾಗ ನೆರಳು ಶಿವಮ್ನ ಹತ್ತಿರ ಬರ್ತಾನೇ ಇತ್ತು. ಹೇಗೆ ಹೇಗೆ ಅದು ಶಿವಮ್ನ ಹತ್ತಿರ ಬರ್ತಾ ಇತ್ತೋ ಹಾಗೆ ಹಾಗೆ ಆ ನೆರಳು ಇನ್ನೂ ಉದ್ದ ಮತ್ತೆ ದೊಡ್ಡ ಆಕಾರದಲ್ಲಿ ಹರಡುತ್ತಾ ಹೋಗ್ತಾ ಇತ್ತು.
ಯಾರಿದ್ದೀಯ ನೀನು?
ನಾನು ಆ ರಾಕ್ಷಸ ಇದ್ದೀನಿ, ಅದನ್ನು ನೀನು ಕಲ್ಪನೆ ಕೂಡ ಮಾಡೋಕ್ಕಾಗೋದಿಲ್ಲ. ಇವಾಗ ನೀನು ಸಾಯುವುದಕ್ಕೆ ತಯಾರಿ ಮಾಡ್ಕೊಂಡ್ಬಿಡು.
ಆದ್ರೆ ನಾನು ನಿನಗೆ ಏನ್ ಹಾನಿ ಮಾಡಿದ್ದೀನಿ?
ನನಗೆ ಯಾರು ಏನು ಮಾಡೋಕ್ಕಾಗಲ್ಲ, ಆದರೆ ನನಗೆ ಎಲ್ಲರಿಗೂ ಸಾಯಿಸೋದ್ರಲ್ಲಿ ಬಹಳ ಮಜಾ ಬರುತ್ತೆ. ನಿನ್ನೆವರೆಗಂತೂ ಅವನ ಸಮಯ ಇದ್ದಿತ್ತು, ಇವತ್ತು ನಿನ್ನದಿದೆ. <laughs> ನರ್ಕದಿಂದ ಬಂದಿರೋ ಭಯಾನಕ ರಾಕ್ಷಸರ ಶಕ್ತಿ ಮನುಷ್ಯರ ಆತ್ಮಗಳ ಆಸಕ್ತಿ ಇರುತ್ತೆ. ನನಗೂ ಅದರದೇ ಆಸಕ್ತಿ ಇದೆ.
ಸಾಯುವುದಕ್ಕೆ ಇವಾಗ ನೀನ್ ಕೂಡ ತಯಾರಾಗು.
ಶಿವಮ್ ಇವಾಗ ಅರ್ಥ ಮಾಡ್ಕೊಂಡಿದ್ದ, ಈ ತರ ಭಯಾನಕ ಶಕ್ತಿಯಿಂದ ತಪ್ಪಿಸ್ಕೊಳ್ಳೋದು ಅಸಂಭವಿದೆ ಅಂತ. ಅವಾಗ್ಲೇ ಅವನು ಇದರದ್ದು ಉಪಾಯ ಹುಡುಕಿದ್ದ. ತನ್ನ ಜೊತೆ ಮುಚ್ಕೊಂಡ್ ತಂದಿದ್ದ ಈ ಗೀತಾದ ಪವಿತ್ರ ಗ್ರಂಥ ಶಿವಮ್ ಒಯ್ಜಾ ಬೋರ್ಡ್ ಮೇಲೆ ಇಕ್ಕಿದ್ದ. ಅದರಿಂದ ಆ ಕರಿ ಶಕ್ತಿಗಳು ಕಡಿಮೆ ಆಗ್ತಾ ಇತ್ತು. ಶಿವಮ್ ಈ ಥರ ಮಾಡಿದ್ಮೇಲೆ ಆ ಅದೃಶ್ಯ ಶಕ್ತಿ ಕಿರುಚ್ತಾ ಇದ್ದಿತ್ತು. ಮತ್ತೆ ಆ ಸುಂಟರ ಗಾಳಿ ಕೂಡ ನಿಧಾನ ನಿಧಾನವಾಗಿ ಶಾಂತವಾಗಿ ಬಿಟ್ಟಿತ್ತು. ಮತ್ತೆ ಕೆಲವೇ ಸಮಯಗಳಲ್ಲಿ ಎಲ್ಲವೂ ಆ ರೂಮ್ನಲ್ಲಿ ಮೊದಲಿನ ತರ ಆಯ್ತು. ಶಿವಮ್ ತನ್ನ ಬುದ್ಧಿಯಿಂದ ತನ್ನ ಪ್ರಾಣ ಅಂತೂ ಕಾಪಾಡಿಕೊಂಡಿದ್ದ. ಆದರೆ ಶ್ಯಾಮ್ ಕೂಡ ತನ್ನ ಗೆಳೆಯ ಪದೇ ಪದೇ ಕೇಳಿದ ಮೇಲೆ ಕೂಡ ಅವನಿಗೆ ಅವನ ತೊಂದರೆ ಹೇಳ್ತಿದ್ರೆ ಬಹುಶಃ ಇವತ್ತು ಅವನು ಜೀವಿತವಾಗಿ ಇರ್ತಿದ್ದ.
ಒಂದು ವೇಳೆ ನಿಮಗೆ ನಮ್ಮ ವಿಡಿಯೋಸ್ ಇಷ್ಟವಾಗ್ತಾ ಇದ್ದರೆ ಇದಕ್ಕೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಮ್ಮ ಕಾರ್ಟೂನ್ ಶೋ ಮೊಟ್ಟ ಮೊದಲಿಗೆ ನೋಡುವುದಕ್ಕೆ ಬೆಲ್ ಐಕಾನ್ ಪ್ರೆಸ್ ಮಾಡುವುದು ಮರೆಯಬೇಡಿ.